ವೀಕ್ಷಕರೇ, ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಪ್ರಪಂಚದ ಅರ್ಥವ್ಯವಸ್ಥೆ ಪ್ರತಿ ಐವತ್ತು ವರ್ಷಗಳ ಸೈಕಲ್ ಮೇಲೆ ನಿಂತಿದೆ. ಅದನ್ನ ನೀವು ತಿಳ್ಕೊಂಡ್ರೆ ಪ್ರಪಂಚದ ಆರ್ಥಿಕ ವ್ಯವಸ್ಥೆಯನ್ನ predict ಮಾಡಬಹುದು. ನೋಡಿ, ಸಾವಿರದ ಏಳ್ನೂರ ಎಂಬತ್ತನೇ ಇಸ್ವಿನಲ್ಲಿ ಸ್ಟೀಮ್ ಇಂಜಿನ್ ಟೆಕ್ನಾಲಜಿ ಡೆವಲಪ್ ಆಯ್ತು. ಅದ್ರ ಮೂಲಕ ಹಲವಾರು ಇಂಡಸ್ಟ್ರಿಗಳು ಬೆಳಕಿಗೆ ಬಂದ್ವು, ಹಲವಾರು ಜನರಿಗೆ ಕೆಲಸಗಳು ಸಿಕ್ತು. ಹದಿನೆಂಟುನೂರನೇ ಇಸ್ವಿ ಅಷ್ಟೊತ್ತಿಗೆ ಈ ಇಂಡಸ್ಟ್ರಿಗಳೆಲ್ಲ ಪೀಕ್ ಅಲ್ಲಿದ್ವು. ನಂತರದಲ್ಲಿ ಸಾವಿರದ ಎಂಟುನೂರ ಮೂವತ್ತನೇ ಇಸ್ವಿಗಾಗ್ಲೇ ಈ ಡೆವಲಪ್ ಆಗಿರ್ತಕ್ಕಂಥ ಸಿಸ್ಟಮ್ ಏನಿದೆ ಅಥವಾ ಇಂಡಸ್ಟ್ರಿ ಟೆಕ್ನಾಲಜಿ ಏನಾಗಿದೆ, ಆಲ್ರೆಡಿ ಡೌನ್ ಆಗ್ತಾ ಬಂದ್ಬಿಡ್ತು. ಅಂದ್ರೆ ಈ ಒಂದು ಐವತ್ತು ವರ್ಷದ ಸ್ಪ್ಯಾನ್ ಅಲ್ಲಿ ಒಂದು ಪರ್ಟಿಕ್ಯುಲರ್ ಟೆಕ್ನಾಲಜಿ ಎವಾಲ್ವ್ ಆಗಿ ಇಂಡಸ್ಟ್ರಿ ಡೆವಲಪ್ ಆಗಿ ನಂತರದಲ್ಲಿ ಅದು ಹಾಗೆ ಡೌನ್ ಫಾಲ್ ಆಗ್ತಾ ಬಂತು. ಇದು ಡೌನ್ ಆದ್ಮೇಲೆ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಇದು ಡೌನ್ ಆಗ್ತಾ ಬರುತ್ತೆ. ಸಾವಿರದ ಎಂಟುನೂರ ಮೂವತ್ತನೇ ಇಸ್ವಿನಲ್ಲಿ ಮತ್ತೆ ಹೊಸ ಟೆಕ್ನಾಲಜಿಗಳು ಎವಾಲ್ವ್ ಆದ್ವು. ರೈಲ್ವೇಸ್, ಸ್ಟೀಲ್ ಟೆಕ್ನಾಲಜಿನಲ್ಲಿ, ಟೆಲಿಗ್ರಾಫ್ ಟೆಕ್ನಾಲಜಿನಲ್ಲಿ ತುಂಬಾ ಡೆವಲಪ್ಮೆಂಟ್ ಆಯ್ತು. ಹಲವಾರು ಇಂಡಸ್ಟ್ರಿಗಳು ಡೆವಲಪ್ ಆದ್ವು, ಹಲವಾರು ಜನಗಳಿಗೆ ಎಕನಾಮಿಕಲಿ ಬೆನಿಫಿಟ್ ಆಯ್ತು. ಹಲವಾರು ಕಂಟ್ರಿಗಳು, ಹಲವಾರು ದೇಶಗಳು ಇದರಿಂದ ಸರಿಯಾಗಿ ಫೈನಾನ್ಸಿಯಲಿ, ಎಕನಾಮಿಕಲಿ ಸ್ಟ್ರೆಂಥನ್ ಆಗ್ತವೆ. ಮತ್ತೆ ಸಾವಿರದ ಎಂಟುನೂರ ಎಪ್ಪತ್ತನೇ ಇಸ್ವಿ ಅಷ್ಟೊತ್ತಿಗೆ ಇದೇ ಇಂಡಸ್ಟ್ರಿಗಳು ಡೌನ್ ಫಾಲ್ ಆಗ್ತಾ ಬರ್ತವೆ. ನೋಡಿ, ಆಗ್ಲೇ ಹೇಳಿದಾಗೆ ನಾನು ಈ ಒಂದು ಪ್ರತಿ ಐವತ್ತು ವರ್ಷಗಳಲ್ಲಿ ರೇಸ್ ಅಂಡ್ ಫಾಲ್ ಆಗ್ತಾ ಹೋಗುತ್ತೆ. Rise and fall of the industry and thereby the economy. ಈ ರೀತಿ ಒಂದು ಸೈಕಲ್ ಫಾರ್ಮ್ ಆಗುತ್ತೆ ಪ್ರತಿ ಐವತ್ತು ವರ್ಷಕ್ಕೂ ಒಂದ್ಸರ್ತಿ. ನೋಡ್ರಿ, ಈ ಸೈಕಲ್ ಏನಾಗುತ್ತೆ, ಈ ತರಂಗ ಅಂತ ಹೇಳ್ತೀವಿ ಅಥವಾ ವೇವ್ ಅಂತ ಹೇಳ್ತೀವಿ. ಈ ವೇವ್ ಅನ್ನ Kondratiev Waves ಅಂತ ಹೇಳಿ ಕರೀತಾರೆ. ಇದನ್ನ ಅಬ್ಸರ್ವ್ ಮಾಡಿ ಬೆಳಕಿಗೆ ತಂದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ನಿಕೋಲೈ Kondratiev ಅಂತಕ್ಕಂಥ ಒಬ್ಬ ಎಕನಾಮಿಸ್ಟ್. ಇವನ ಪ್ರಕಾರ ಈ ಒಂದು ಐವತ್ತು ವರ್ಷದ ಟೈಮ್ ಡ್ಯೂರೇಷನ್ ನಲ್ಲಿ ಒಂದಿಷ್ಟು ಇಂಡಸ್ಟ್ರಿ ಡೆವಲಪ್ ಆಗುತ್ತೆ, ಎಕನಾಮಿ ಡೆವಲಪ್ ಆಗುತ್ತೆ, ಮತ್ತೆ ಒಂದು ಸ್ಟಾಗ್ನೆಂಟ್ ಸ್ಟೇಜ್ ಹೋಗಿ ಮತ್ತೆ ಅದು ಡೌನ್ ಆಗ್ತಾ ಬಂದ್ಬಿಡುತ್ತೆ. ಮತ್ತೆ ಹೊಸ ಟೆಕ್ನಾಲಜಿ ಎವಾಲ್ವ್ ಆಗುತ್ತೆ, ಹೊಸ ಇಂಡಸ್ಟ್ರಿಗಳು ಎವಾಲ್ವ್ ಆಗ್ತವೆ, ಮತ್ತೆ ಡೌನ್ ಆಗುತ್ತೆ. ಈ ರೀತಿ ಒಂದು ವೇವ್ ಫಾರ್ಮ್ ಆಗುತ್ತೆ ಇಡೀ ಪ್ರಪಂಚದ ಎಕನಾಮಿಕ್ ಸಿಸ್ಟಮ್ ನಲ್ಲಿ ಅಂತ ಹೇಳಿ ಇವ್ನು ನಮಗೆ ಪರಿಚಯ ಮಾಡ್ಕೊಡ್ತಾನೆ. ರೀಸೆಂಟ್ Kondratiev Wave ನ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಇನ್ಫಾರ್ಮೇಶನ್ ಟೆಕ್ನಾಲಜಿ ಬೆಳಕಿಗೆ ಬಂತು. ಅದು ಹಾಗೆ ಗ್ರಾಜುವಲ್ ಆಗಿ ಇನ್ಕ್ರೀಸ್ ಆಗ್ತಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಎರಡ್ ಸಾವಿರದ ಇಸ್ವಿನಲ್ಲಿ ಪೀಕಿಗೆ ಹೋಗಿತ್ತು. ಮತ್ತೆ ಹಾಗೆ ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿನೈದರ ಜೊತೆಗೆ ಹಂಗೆ ಡೌನ್ ಆಗ್ತಾ ಬಂತು. ಅಫ್ಕೋರ್ಸ್ ಈಗಲೂ ಇನ್ಫಾರ್ಮೇಶನ್ ಟೆಕ್ನಾಲಜಿ ಇದೆ, ಆದ್ರೆ ಬೂಮಲ್ಲಿ ಇದ್ದಿದ್ದು ಆ ಒಂದು ಟೈಮ್ ಡ್ಯೂರೇಷನ್ ಅಲ್ಲಿ. ಈಗ ಆಲ್ರೆಡಿ ಅದು ಡೌನ್ ಆಗ್ತಾ ಬರ್ತಾ ಇದೆ. ಮತ್ತೆ ಎರಡ್ ಸಾವಿರದ ಹತ್ತನೇ ಇಸ್ವಿನಲ್ಲಿ ನಾವು ಗಮನಿಸಿದ್ರೆ ಈಗ ನಾವಿರೋದು ಸಿಕ್ಸ್ತ್ Kondratiev Waves ನಲ್ಲಿ. ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಅರವತ್ತನೇ ಇಸ್ವಿ ತನಕನು ಸಿಕ್ಸ್ತ್ Kondratiev Waves ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ನೀವೆಲ್ಲ ನೋಡ್ತಿರ್ಬೋದು,
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಎವಾಲ್ವ್ ಆಗಿದೆ.
Green energy ಎವಾಲ್ವ್ ಆಗ್ತಾ ಇದೆ. ಸೊ ಈ ಎಲ್ಲಾ ಟೆಕ್ನಾಲಜಿಗಳು ಇನ್ನ ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿ ಆಗಿ ಮಾರ್ಪಾಡಾಗಿ ಪ್ರಪಂಚದ ಅರ್ಥವ್ಯವಸ್ಥೆಯನ್ನ ರೂಲ್ ಮಾಡ್ತವೆ. ಇದು ಯಾವ ಕಂಟ್ರಿ, ಯಾವ ದೇಶ ಚೆನ್ನಾಗಿ ಅಡಾಪ್ಟ್ ಮಾಡಿಕೊಂಡು ಇದರಿಂದ ಇಂಡಸ್ಟ್ರಿಗಳನ್ನ ಡೆವಲಪ್ ಮಾಡಿ ಅದರಿಂದ ಫೈನಾನ್ಸಿಯಲಿ ಸ್ಟ್ರೆಂಥನ್ ಆಗುತ್ತೋ ಆ ದೇಶಗಳು ಮುಂದುವರಿದ ರಾಷ್ಟ್ರಗಳು ಅನ್ಸ್ಕೊಳ್ತವೆ. ಇನ್ ಮುಂದಿನ ದಿನದಲ್ಲಿ ಕಾದ್ ನೋಡೋಣ ಯಾವ ರೀತಿ ನಮ್ಮ ಟೆಕ್ನಾಲಜಿಗಳು ಮತ್ತೆ ನಮ್ಮ ಇಂಡಸ್ಟ್ರಿ ಬದಲಾಗುತ್ತೆ ಅಂತ ಹೇಳಿ.